ಮೆಂತ್ಯಕಾಳು, ಮೆಂತ್ಯ ಸೊಪ್ಪು ಕೇವಲ ಒಂದು ತರಕಾರಿ ಮಾತ್ರವಲ್ಲ, ಔಷಧಿಯುಕ್ತ ಆಹಾರವೂ ಹೌದು. ಪ್ರತಿಯೊಬ್ಬರ ಮನೆಯ ಒಗ್ಗರಣೆ ಕಾಳಿನ ಡಬ್ಬೆಯಲ್ಲಿರುವಂತಹ ಮೆಂತ್ಯ ಕಾಳುಗಳು ಒಂದು ವಿಶಿಷ್ಟವಾದಂತಹ, ವೈವಿಧ್ಯಮಯವಾದಂತಹ, ರುಚಿಯುಳ್ಳ ಅತ್ಯಗತ್ಯ ಸಾಂಬಾರು ಪದಾರ್ಥ ಅಂತ ಹೇಳಿದ್ರು ತಪ್ಪಿಲ್ಲ. ಅದರಲ್ಲೂ ನಮ್ಮ ಭಾರತೀಯ ಸಾಂಪ್ರದಾಯಿಕ ಅಡುಗೆಗಳಲ್ಲಿ ಮೆಂತ್ಯ ಇಲ್ಲದೆ ಅಡುಗೆ ಮಾಡೋದೇ ಇಲ್ಲ ಅಂದ್ರೂ ಕೂಡ ಸುಳ್ಳಲ್ಲ. ಮೆಂತ್ಯ ಸೊಪ್ಪು ಮತ್ತು ಬೀಜ ವಿಶ್ವದಾದ್ಯಂತ ಬಳಕೆಯಲ್ಲಿವೆ. ಅದರಲ್ಲೂ ಮೆಂತ್ಯ ಬೀಜ ಅಂತೂ ಪ್ರತಿಯೊಬ್ಬರು ತಮ್ಮ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಬಳಸ್ತಾನೆ ಇರ್ತಾರೆ. ಅಜೀರ್ಣ ಆಗಿರ್ಲಿ, ಅತಿಸಾರವಾಗಿರ್ಲಿ, ಸುಸ್ತು, ಹೀಗೆ ಒಂದು 4 ಮೆಂತ್ಯದ ಕಾಳುಗಳನ್ನ ಮೊಸರಿನಲ್ಲಿ ನೆನೆಯಿಟ್ಟುಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದ್ರೆ ಅನೇಕ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾನೆ ಇರ್ತಾರೆ. ಹೀಗೆ ಮೆಂತ್ಯ ಕಾಳುಗಳಿಂದ ಅನೇಕಾನೇಕ ರೋಗಗಳಿಗೆ ನಾವು ಚೆಕ್ ಹೇಳ್ಬೋದು. ಅಷ್ಟೇ ಅಲ್ಲ, ನಮ್ಮ ಆರೋಗ್ಯವನ್ನ ಬಹುತೇಕವಾಗಿ ಸುಧಾರಿಸಿಕೊಳ್ಳಬಹುದು. ಮೆಂತ್ಯ ಸೊಪ್ಪು ಮತ್ತು ಬೀಜ ಆಹಾರಕ್ಕೆ ಎಷ್ಟು ಬಳಕೆ ಆಗುತ್ತದೋ ಅಷ್ಟೇ ಔಷಧಕ್ಕಾಗಿ ಕೂಡ ಬಳಕೆ ಆಗುತ್ತದೆ ಅನ್ನುವುದನ್ನ ನಾವು ಮರೆಯಬಾರದು. ಸಾಮಾನ್ಯವಾಗಿ ಆಯುರ್ವೇದದಲ್ಲಿ ಮತ್ತು ಹೋಮಿಯೋಪತಿಯಲ್ಲಿ ಮೆಂತ್ಯದ ಬಳಕೆ ಅತಿ ಹೆಚ್ಚಾಗಿರುತ್ತದೆ. ಸಮತೋಲನ ಆಹಾರದಲ್ಲಿ ಇರಬೇಕಾದ ಬಹುತೇಕ ಅಂಶಗಳು ಮೆಂತ್ಯದ ಕಾಳಿನಲ್ಲೂ ಇವೆ, ಮೆಂತ್ಯದ ಸೊಪ್ಪಿನಲ್ಲಿ ಕೂಡ ಇವೆ. ವಿಟಮಿನ್ ಎ ಆಗ್ಲಿ, ಬಿ ಆಗ್ಲಿ, ಖನಿಜ ಅಂಶ, ಕಬ್ಬಿಣದ ಅಂಶ ಹೇರಳವಾಗಿರೋದ್ರಿಂದ ದೈಹಿಕವಾಗಿ ಜರುಗುವ ಅನೇಕ ತೊಂದರೆಗಳಿಗೆ ಇದು ಚೆಕ್ ಕೊಡುತ್ತದೆ. ಹೀಗೆ ಮೆಂತ್ಯ ಕಾಳಿನಲ್ಲಿ ಆಂಟಿ ಇನ್ಫ್ಲಮೇಟರಿ ಲಕ್ಷಣಗಳು, ಹೊಟ್ಟೆ ಉರಿ ಕಡಿಮೆ ಮಾಡುವ ಲಕ್ಷಣಗಳು ಸಾಕಷ್ಟು ಇರೋದ್ರಿಂದ ಇವುಗಳನ್ನ ಪ್ರತಿನಿತ್ಯ ನಾವು ಬಳಸೋದ್ರಿಂದ ನಮ್ಮ ದೈಹಿಕ ಸಮಸ್ಯೆಗಳನ್ನ ಮನೆ ಮದ್ದಿನಿಂದಲೇ ಸುಧಾರಿಸಿಕೊಳ್ಳಬಹುದು. ಸಾಮಾನ್ಯವಾಗಿ BP, sugar ಇಂಥವುಗಳನ್ನ ಕೂಡ ಮೆಂತ್ಯ ಕಾಳುಗಳಿಂದ ಬಹಳ ಸುಲಭವಾಗಿ ನಿವಾರಿಸಿಕೊಳ್ಳಬಹುದು ಎಂದು ತಜ್ಞರೇ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಒಂದು ಚಮಚದಷ್ಟು ಮೆಂತ್ಯ ಕಾಳುಗಳನ್ನ ರಾತ್ರಿ ನೆನೆಯಿಟ್ಟು ಅದರ ನೀರನ್ನ ಸೇವಿಸೋದ್ರಿಂದ ನಾವು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿಕೊಳ್ಳೋದೇ ಅಲ್ಲದೆ ಅಧಿಕ ತೂಕವನ್ನ ಕಡಿಮೆ ಮಾಡಿಕೊಳ್ಳಬಹುದು. ಇದರಿಂದ ಹಸಿವೆ ಕಡಿಮೆ ಆಗೋರಿಗೆ ಕೂಡ ಉತ್ತಮ ಔಷಧಿಯನ್ನ ನೀಡುತ್ತದೆ, ಜೀರ್ಣಶಕ್ತಿ ಸಕ್ರಿಯವಾಗಿ ಮಾಡುತ್ತದೆ. ಹಾಗೆಯೇ ಆರ್ಥರೈಟಿಸ್ ಅಂದ್ರೆ ಕೀಲು ನೋವುಗಳನ್ನ ಕೂಡ ಇದು ಕಡಿಮೆ ಮಾಡುತ್ತದೆ. ಕೇವಲ ಮೆಂತ್ಯ ನೆನೆಯಿಟ್ಟ ನೀರಿನಿಂದ ಇಷ್ಟೆಲ್ಲಾ ಲಾಭ ಆದ್ರೆ ನೆನೆಯಿಟ್ಟ ಮೆಂತ್ಯಗಳನ್ನ ಸೇವಿಸೋದ್ರಿಂದ ಕೂಡ ತೂಕವನ್ನ ಕಡಿಮೆ ಮಾಡಿಕೊಂಡು ಶರೀರದಲ್ಲಿರುವ ಟ್ಯಾಕ್ಸಿನ್ ಅನ್ನ ನಿಯಮಿತ ರೂಪದಲ್ಲಿ ಇದು ಶುಭ್ರ ಮಾಡುತ್ತದೆ. ಅಷ್ಟೇ ಅಲ್ಲ, ಮುಖ್ಯವಾಗಿ ಕೋಲನ್ ಗಳನ್ನ ಶುಭ್ರ ಮಾಡಿ ಕ್ಯಾನ್ಸರ್ ಬರುವ ಸಾಧ್ಯತೆಗಳನ್ನ ಕಡಿಮೆ ಮಾಡುತ್ತದೆ. ಇದರಲ್ಲಿರುವ ಫೈಬರ್ನ ಅಂಶ ಸಾಕಷ್ಟು ಶರೀರಕ್ಕೆ ಉತ್ತಮವಾದಂತ ಹಾಗೂ ಇಂತಹ ಉತ್ತಮ ಗುಣಗಳುಳ್ಳ ಮೆಂತೆ ಕಾಳುಗಳನ್ನ ಪ್ರತಿನಿತ್ಯ ಸೇವಿಸಿದ್ರು ತಪ್ಪಿಲ್ಲ, ಕನಿಷ್ಠ ಪಕ್ಷ ವಾರಕ್ಕೆ 2-3 ಬಾರಿ ಅಂತೂ ತಪ್ಪದೆ ಸೇವಿಸಲೇಬೇಕು ಎಂದು ತಜ್ಞರು ಹೇಳ್ತಾ ಇದ್ದಾರೆ. ಇದರಲ್ಲಿರುವ ಗ್ಲೂಟಮಿನ್ ಎಂಬ ಫೈಬರ್ನ ಕಂಟೆಂಟ್ಗಳು ಬ್ಲಡ್ ನಲ್ಲಿರುವ ಶುಗರ್ ಅನ್ನ ಅಬ್ಸರ್ವ್ ಮಾಡಿ ಮಧುಮೇಹಿಗಳಿಗೆ ರಕ್ತದಲ್ಲಿರುವ ಸಕ್ಕರೆಯನ್ನ ಕಡಿಮೆ ಮಾಡುತ್ತದಂತೆ. ಹಾಗೆಯೇ ಇದನ್ನ ಪ್ರತಿನಿತ್ಯ ಅಂದ್ರೆ ಖಾಲಿ ಹೊಟ್ಟೆಯಲ್ಲಿ ಹೀಗೆ ಮೆಂತೆ ನೆನೆಸಿದ ನೀರನ್ನ ಮೆಂತ್ಯವನ್ನ ಸೇವಿಸೋದ್ರಿಂದ ಕಿಡ್ನಿಯಲ್ಲಿನ ಸ್ಟೋನ್ ಗಳನ್ನ ಕೂಡ ನಿವಾರಿಸಿಕೊಳ್ಳಬಹುದು. ಅಲ್ಲದೆ ಸೌಂದರ್ಯ ವರ್ಧಕವೂ ಹೌದು ಈ ಮೆಂತ್ಯದ ಕಾಳು. ಮೆಂತ್ಯದ ಕಾಳನ್ನ ನೀವು ಹಾಗೆ ತಿಂದ್ರೆ ಸ್ವಲ್ಪ ಕಹಿ ಕಹಿಯಾಗಿರುತ್ತದೆ, ಆದರೂ ಆರೋಗ್ಯಕ್ಕೆ ಮಾತ್ರ ಬಹಳಷ್ಟು ಸಿಹಿಯನ್ನ ಕೊಡುವಂತಹದ್ದು. ಸೌಂದರ್ಯ ಸಾಧನೆಗಾಗಿ ಕೂಡ ಅಂದ್ರೆ ಕೂದಲು ಉದುರುವುದನ್ನು ನಿಲ್ಲಿಸುತ್ತದೆ, ಮೊಡವೆಗಳು ಬರುವುದನ್ನು ನಿಲ್ಲಿಸುತ್ತದೆ. ಹಾಗೆಯೇ ಮೊಳಕೆ ಕಟ್ಟಿದ ಮೆಂತ್ಯ ನೀರಿನಲ್ಲಿ ಒಣಗಿಸಿ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕಾಯಿಸಿ ನಿಯಮಿತವಾಗಿ ಎಣ್ಣೆ ಹಚ್ಚುತ್ತಾ ಇದ್ರೆ ಕೂದಲು ಕ್ರಮವಾಗಿ ಕಪ್ಪಾಗಿ ಸೊಂಪಾಗಿ ಬೆಳೆಯುತ್ತವೆ. ಹೀಗೆ ಮೆಂತೆ ಕಾಳುಗಳಿಂದ ಸಾಕಷ್ಟು ಪ್ರಯೋಜನಗಳಿವೆ. ಆದ್ರೆ ಅವುಗಳನ್ನ ಅರಿತು ಉಪಯೋಗಿಸಬೇಕಷ್ಟೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.